ಬೇರೆಯವರೆಲ್ಲ ಹೇಳ್ತಾರೆ 4 ವರ್ಷಕ್ಕೆ ಕೊಯ್ದೀವಿ, 3 ವರ್ಷಕ್ಕೆ ಕೊಯ್ದೀವಿ ಅಂತಾರೆ.
ಹಾಂ ಸರ್.
ಅದೆಲ್ಲ ನಮಗೆ ಅನ್ಸಿದ ಮಟ್ಟಿಗೆ ನನ್ನ ಮಾಹಿತಿ ಪ್ರಕಾರ ಸುಳ್ಳು.
ಹಾಂ.
ಇದ್ರ ಮುಂದೆ ಯಾವ ನೈಟ್ರೋಜನ್ಸ್ ಅದು ಇದು ಯಾವ್ದು ಬೇಡ.
ಹಾಂ ಹಾಂ.
ಇದನ್ನೇ ಹೆಚ್ಚಿನಾಗಿ ಇದನ್ನೇ ಬೆಳೆಸ್ಕೊಂಡ್ಬಿಟ್ರೆ ನಾವು ಬೀಜ ಮಾಡ್ಕೊಂಡು ನಾವು ಇದೇ ಬೀಜ ತುಂಬಾ ಗೊಬ್ಬರ ಆಗುತ್ತೆ.
ಹಾಂ.
ಅದಕ್ಕಿಂತ.
ಸರ್ ನಮಸ್ತೆ.
ನಮಸ್ತೆ,
ಹಾಂ ಸರ್, ನಿಮ್ಮ ಹೆಸರು ಮತ್ತು ನಿಮ್ಮ ಊರು ಹೆಸರು ಹೇಳಿ.
ನಮ್ಮ ಹೆಸರು ವಿನಯ್ ಅಂತೇಳಿ, ಉಡೇವು, ಲಿಂಗದಹಳ್ಳಿ ಹೋಬಳಿ, ತರೀಕೆರೆ ತಾಲೂಕು.
ಹಾಂ ಸರ್. ಹಾಂ ಸರ್. ಹಾಂ.
ನಾವು ಇಲ್ಲಿ ಒಂದು ನಮ್ಮೂರಿಂದ ಒಂದು 12 ಕಿಲೋಮೀಟ್ರ್ ದೂರ ಇದೆ ನಮ್ಮ ಜಮೀನು.
ಹಾಂ.
ಇಲ್ಲಿ ಬಂದು ತೋಟ ಮಾಡಿದ್ದೀವಿ.
ಹಾಂ.
ಇಲ್ಲಿ ನಮ್ಮ ಜಮೀನು 1.5 ಎಕರೆ ಇದೆ.
ಹಾಂ.
1.5 ಎಕರೆಯಲ್ಲಿ ಅಡಿಕೆ ಸಸಿ ಹಾಕಿದ್ದೀವಿ. ಅಡಿಕೆ ಸಸಿ ಇಲ್ಲಿ ಬೆಳೆದಿದ್ದೀವಿ. ಈಗ 8ರಿಂದ 9 ವರ್ಷ
ಸರ್, 8ರಿಂದ 9 ವರ್ಷ ಆಯ್ತು ಅಲ್ಲ ಇದು?
ಆಯಿತು.
ಎಷ್ಟು ಗಿಡ ಹಾಕಿರಿ ಸರ್ ಇಲ್ಲಿ?
ಇಲ್ಲಿ 800 ಗಿಡ ಹಾಕಿದ್ದೀವಿ.
800 ಗಿಡ ಇದೆ ಸರ್. ಇವಾಗ ಅಡಿಕೆ ಗಿಡ ಯಾವ ಥರ ಮೇಂಟೈನ್ ಮಾಡಿರಿ ಸರ್ ನಿಮ್ಮ ಮೊದಲಿಂದ?
ಅಡಿಕೆ ಗಿಡ ನಾವು ಏನು ಮೇಂಟೈನ್ ಮಾಡಿಲ್ಲ, ನೀರು ಕೊಟ್ಟಿದ್ದೀವಿ.
ಹಾಂ.
ಒಂದು 6 ವರ್ಷದಿಂದ ಯಾವ ಮೇಂಟೆನೆನ್ಸ್ ಏನು ಸರಿ ಮಾಡಿಲ್ಲ ನಾವು.
ಹಾಂ ಸರ್.
6 ವರ್ಷದ ಮೇಲೆ ಮೇಂಟೈನ್ ಮಾಡ್ತಿರೋದು. 6 ವರ್ಷ 7 ವರ್ಷಕ್ಕೆ ಗೊಬ್ಬರ, ಸೀಮೆ ಗೊಬ್ಬರ ಹಾಕ್ತೀವಿ, ದನಿನ್ ಗೊಬ್ಬರ ಹಾಕ್ತೀವಿ.
ಹಾಂ ಸರ್. ಹಾಂ ಸರ್.
ಆಮೇಲೆ 7 ವರ್ಷದಿಂದ ಫಸಲು ಬಂದಿದೆ ನಮಗೆ.
ಹಾಂ ಹಾಂ.
ಈಗ 7, 8, 9 ವರ್ಷದಿಂದ ನಾವು ಫಸಲು ಕೊಯ್ತಾ ಇದೀವಿ.
ಹಾಂ. ಹಾಂ.
ಬೇರೆಯವರೆಲ್ಲ ಹೇಳ್ತಾರೆ 4 ವರ್ಷಕ್ಕೆ ಕೊಯ್ದೀವಿ, 3 ವರ್ಷಕ್ಕೆ ಕೊಯ್ದೀವಿ ಅಂತಾರೆ.
ಹಾಂ ಸರ್.
ಅದೆಲ್ಲ ನಮಗೆ ಅನ್ಸಿದ ಮಟ್ಟಿಗೆ ನನ್ನ ಮಾಹಿತಿ ಪ್ರಕಾರ ಸುಳ್ಳು.
ಹಾಂ.
ಈಗ ನಾವು ಕೊಯ್ತಿರೋದು ನಮಗೆ ಗೊತ್ತಿರುತ್ತಲ್ಲ, ಹಂಗಾಗಿ ನಮಗೆ ಎಷ್ಟರಿಂದ ಎಷ್ಟು ವಯಸ್ಸಿಗೆ ಬರುತ್ತೆ ಕೊಯ್ಲು ಗೀಲು ಎಲ್ಲ ಗೊತ್ತಾಗುತ್ತೆ.
ಹಾಂ ಸರ್. ಸರ್, ಇವಾಗ ನಾವು ನೋಡಿದ ಮಟ್ಟಿಗೆ ಸುಮಾರು ತೋಟಗಳು ನೋಡಿದೀವಿ. ಈ ತೋಟ ನೋಡ್ದಂಗೆ ಒಂಥರ ಈ ಅಡಿಕೆ ಗಿಡ ನೋಡದೆ ಒಂಥರ ತೆಂಗಿನ ಗಿಡ ನೋಡ್ದಂಗೆ ಅನ್ಸ್ತೈತೆ ನಮಗೆ. ಆ ಆ ಆ ರೀತಿ ಇದಾವೆ. ನೀವು ಅದಕ್ಕೆ ಆ ರೀತಿ ಆಗಕ್ಕೆ ಏನೇನ್ ಗೊಬ್ಬರ ಕೊಟ್ಟಿರಿ ಸರ್ ಫಸ್ಟಿಗೆ ಏನಾರು?
ನಾನು 7ನೇ ವರ್ಷದಿಂದ ಇವಕ್ಕೆ ಮೇಂಟೈನ್ ಮಾಡಿರೋದು.
ಹಾಂ.
ಸೀಮೆ ಗೊಬ್ಬರ ಒಂದು ಸ್ವಲ್ಪ ಕೊಡ್ತೀನಿ, ಒಂದು 8 ಚೀಲ ಸೀಮೆ ಗೊಬ್ಬರ ಕೊಡ್ತೀನಿ.
ಹಾಂ ಸರ್.
ಆಮೇಲೆ ದನಿನ್ ಗೊಬ್ಬರ ಕೊಡ್ತೀನಿ. ದನಿನ್ ಗೊಬ್ಬರ ಸೀಮೆ ಗೊಬ್ಬರ ಏನು ಮಾಡ್ತೀನಿ ಅಂದರೆ ವರ್ಷಕ್ಕೆ 2 ಸತಿ ಹಾಕ್ತೀನಿ ಅಷ್ಟೇ.
ಹಾಂ.
ಒಂದು ಫಸ್ಟಿಗೆ ಮುಂಗಾರಲ್ಲಿ ಒಂದು 10 ಚೀಲ ಕೊಡ್ತೀನಿ, ಆಮೇಲೆ 5 ಚೀಲ ಕೊಡ್ತೀನಿ.
ಹಾಂ.
ಒಂದು ವರ್ಷದಾಗೆ ಎರಡು ಐಟಮ್ ಕೊಡ್ತೀನಿ.
ಹಾಂ.
ಆಮೇಲೆ 2 ವರ್ಷಕ್ಕೊಂದ್ಸತಿ 3 ವರ್ಷಕ್ಕೊಂದ್ಸತಿ ದನಿನ್ ಗೊಬ್ಬರ ಕೊಡ್ತೀವಿ ಅಷ್ಟೇ.
ಹಾಂ ಹಾಂ.
ಮತ್ತು ನಾನು ಜಾಸ್ತಿ ಏನು ತಲೆ ಕೆಡ್ಸ್ಕೊಂಡು ಮೇಂಟೈನ್ ಮಾಡಲ್ಲ. ನೀರು ಇಂಪಾರ್ಟೆಂಟು, ನೀರು ಕೊಡ್ತೀನಿ.
ಹಾಂ. ಅದೇ ಸರ್, ನೀವು ಇವಾಗ ನೀರಿನ ವ್ಯವಸ್ಥೆ ಎಲ್ಲ ಯಾವ ಥರ ಮಾಡ್ತೀವಿ ಸರ್? ಇವಾಗ ಬೇಸಿಗೆಗಾಲ, ಇವಾಗ ನಿಟ್ ಬೇಸಿಗೆ, ಇವಾಗ ಒಂದ್ ಸ್ವಲ್ಪ ಅಡಿಕೆ ತೋಟಗಳು ಇವಾಗೆ ಮೇಂಟೈನ್ ಮಾಡ್ಬೇಕು ಹೇಳ್ಬೇಕು ಅಂದ್ರೆ, ನಾವು ಇವಾಗ ಮಳೆಗಾಲದ ಮೇಂಟೈನ್ ಮಾಡೋದು ಕಷ್ಟ ಅಲ್ಲ, ಬೇರೆಗಾಲದ ಮೇಂಟೈನ್ ಮಾಡೋದು ಕಷ್ಟ ಅಲ್ಲ.
ಹೌದೌದು,
ಇವಾಗ ಈ ಬೇಸಿಗೆಯಲ್ಲಿ ನೀವು ಯಾವ ತರ ನೀರ್ ಕೊಡ್ತೀರಾ ಸರ್ ಅಡಿಕೆಗೆ?
ಬೇಸಿಗೆಯಲ್ಲಿ ನೀರು ಡ್ರಿಪ್ ಮಾಡಿದೀವಿ.
ಹಾ.
ಡ್ರಿಪ್ಪಲ್ಲಿ ಒಂದು ಏನು ಈಗ ಕರೆಂಟಿನ ಬೇರೆ ಭಾರಿ ಸಮಸ್ಯೆ ನಮಗೆ ತುಂಬ.
ಅದೇ.
ಈಗ ನೀರು ನಾವು ಜಾಸ್ತಿ ಕೊಡಬೇಕು, ನಮಗೆ ಜಾಸ್ತಿ ಕೊಡಕ್ ಆಗ್ತಿಲ್ಲ.
ಹಾ.
ನಾವೇನ್ ಮಾಡ್ತೀವಿ ಅಂದ್ರೆ ಒಂದು 4 ಅವರ್ 4 ಅವರ್ ಕರೆಂಟ್ ಬರುತ್ತೆ, ಅದ್ರಾಗೂ ತುಂಬಾ ಹೋಗುತ್ತೆ. ಒಂದ್ 8 ಅವರ್ ನೀರು ಕೊಡ್ತೀವಿ ಅಷ್ಟೇ ಗಿಡಕ್ಕೆ. ಅದು ಎಷ್ಟು ಲೀಟ್ರ್ ಹೋಗುತ್ತೆ ಏನು ಅವೆಲ್ಲ ನಾವು ಚೆಕ್ ಮಾಡಿಲ್ಲ, ಏನು ಇಲ್ಲ. ಸುಮ್ಮನೆ ಅದು ಹೋಗ್ತಿತ್ತ, ಅದಕ್ಕೆ ನೀರು ಬಿಡೋದು. ಒಂದ್ ದಿವ್ಸಕ್ಕೆ ಒಂದೊಂದ್ಸತಿ ಚೇಂಜ್ ಮಾಡ್ತೀವಿ. 4 ಅವರ್ ಕರೆಂಟ್ ಬಂತು, 4 ಅವರಿಗೆ ಚೇಂಜ್ ಮಾಡ್ಬಿಡ್ತೀವಿ. ಈ ತರ ಮೇಂಟೈನ್ ಮಾಡ್ತಾ ಇದೀವಿ ಅಷ್ಟೇ. ನಾವು ಅದಕ್ಕೇನು ಅದಕ್ಕೋಸ್ಕರ ನಾವೇನು ಮೇಂಟೈನ್ ಮಾಡ್ತಿಲ್ಲ ಜಾಸ್ತಿ.
ಸರ್, ಇವಾಗ ಗೊಬ್ಬರ ಯಾವ ತರ ಮೇಂಟೈನ್ ಮಾಡಿದ್ರಿ ಸರ್ ಹೋದ ವರ್ಷ ಎಲ್ಲ?
ಗೊಬ್ಬರ ಏನ್ ಮೇಂಟೈನ್ ಮಾಡಿದೀವಿ ಅಂದ್ರೆ ಸೀಮೆ ಗೊಬ್ಬರ ಹಾಕ್ತಿವಿ ಅಷ್ಟು ಬಿಟ್ಟು ಸೀಮೆ ಗೊಬ್ಬರ, ದನಿನ್ ಗೊಬ್ಬರ ಹಾಕ್ತಿವಿ. ಅದರಲ್ಲಿ ಇದು ಒಂದು ಸೊಪ್ಪಿನ ಗಿಡ ಇದೆ, ಬ್ಲಾಕ್ ನೈಟ್ ಶೇಡ್ ಅಂತೇಳಿ.
ಹಾ, ತೋರಿಸಿ ಸರ್ ಅದೊಂದ್ಸಲ.
ಅದು ಏನಂದ್ರೆ ಸುಮ್ಮನೆ ಕಿತ್ತೋರ್ಸನ
ಹಾ ಸರ್.
ಇದೇ ಗಿಡ.
ಹಾ ಸರ್, ಇದ್ರ ವಿಶೇಷತೆ ಏನು ಸರ್ ಇದ್ರದ್ದು?
ಇದ್ರದ್ದು ವಿಶೇಷತೆ ಇದೆ ಅಂದ್ರೆ ಇದು ನಾವು ಈ ಬೇರೆ ಗೊಬ್ಬರ ಹಸಿ ಗೊಬ್ಬರಕ್ಕಿಂತ ಹಸಿ ಗೊಬ್ಬರ ಅಂತೇಳಿ ನಾವೇನ್ ಮಾಡ್ತೀವಿ, ಇದು ಹಾಕ್ತೀವಿ, ಡಾಂಚ, ಸೆಣಬು ಇದೆಲ್ಲ ಹಾಕ್ತಿವಿ.
ಹಾ, ಸೆಣಬು.
ಇದು ಅದಕ್ಕಿಂತ ಸೂಪರ್. ಇದು ಇದೇನಾಗುತ್ತೆ ಅಂದ್ರೆ ಇಷ್ಟೇ ಬೆಳೆಯುತ್ತೆ, ಒಂದ್ 2 ಅಡಿ ಬೆಳೆಯುತ್ತೆ.
ಹಾ ಸರ್. ಹಾ
2 ಅಡಿ ಬೆಳೆದ್ರೆ ಇದು ಬೀಜ ಆಗುತ್ತೆ ಇದು.
ಹಾ ಹಾ
ಆಮೇಲೆ ಬೇರೆದು ಏನು ಬೇರೆ ತರದ್ದು ನಮ್ಮ ಜಮೀನಲ್ಲಿ ಕಸ ಹುಲ್ಲು ಪಲ್ಲು ಬೆಳ್ಕಣಕ್ಕೆಲ್ಲ ಬಿಡಲ್ಲ.
ಹಾ
ಅದು 2 ಅಡಿ ಬೆಳೆದ್ಮೇಲೆ ನಾವು ಬಾಂಡ್ಲಿ ಹೊಡೆಸ್ತೀನಿ.
ಹಾ
ಇದು ಎತ್ತರ ಆಗೋ ತನಕ ಬಿಡ್ಕೊಂಬಿಟ್ಟು ಬಾಂಡ್ಲಿ ಹೊಡ್ಸಿ ಬಿಡ್ಕೊಂಡ್ರೆ ಇದು ನೆಕ್ಸ್ಟ್ ಮತ್ತೆ ಬೀಜ ಒಣಗಿದ ಮೇಲೆ ಮತ್ತೆ ಇನ್ನೂ ಜಾಸ್ತಿ ಚೆನ್ನಾಗಿ ಹುಟ್ಟುತ್ತೆ.
ಹಾ
ನಾನು ಈ ಡಾಂಚ ಚೆಲ್ಲು ಅಚ್ಚೆಲ್ಲು ಅಂತ ಜನಗಳು ತುಂಬಾ ಜನ ನನಗೆ ತಲೆ ಕೆಡಿಸ್ತಾರೆ.
ಹಾ ಹಾ
ನಾನು ಅದು ಅವ್ರು ಏನ್ ಹೇಳಿರೋ ತಲೆ ಕೆಡ್ಸಿನಲ್ಲ.
ಹಾ
ಆಮೇಲೆ ಏನ್ ಮಾಡ್ತೀನಿ, ಜಮೀನ್ ಉಳುಮೆ ಮಾಡಿಸ್ಬಾರ್ದು ಅಂತಾರೆ ಜನಗಳು.
ಹಾ ಹಾ
ನಾನು ಅದಕ್ಕೆಲ್ಲ ಬೇರೆ ಕಟ್ಟಾಗುತ್ತೆ, ಅದ್ ಕಟ್ಟಾಗುತ್ತೆ, ಇದ್ ಕಟ್ಟಾಗುತ್ತೆ ಅಂತ ಹೇಳ್ತಾರೆ.
ಹಾ
ನಾನು ಬಾಂಡ್ಲಿ ವರ್ಷ ಕೈ ಬಿಡ್ತೀನಿ. ಮಾಗಿ ಚೆನ್ನಾಗ್ ಮಾಡ್ಬೇಕು ಜಮೀನು.
ಹಾ ಹಾ
ಈಗ ಮಾಗಿ ಮಾಡ್ಲಿದ್ರೆ ಏನಾಗ್ತೈತಿ, ಸುಮ್ನೆ ನಾವು ನೆಲ ಗಟ್ಟಿ ಹಾರ್ಡಾಗಿದ್ರೆ ನೀರು ಜಮೀನು ಗಿಡ ನೀರ್ ತಾಣಲ್ಲ. ಹಂಗಾಗಿ ಏನ್ ಮಾಡ್ತೀನಿ, ಬಾಂಡ್ಲಿ ಹೊಡ್ಸ್ತೀನಿ. ನೆಲ ಸ್ಮೂತ್ ಆದಂಗ ಆದಂಗೆ ನೀರ್ ಚೆನ್ನಾಗಿ ಎಳೆಯುತ್ತೆ. ಆಮೇಲೆ ಈ ಅಡಿಕೆ ಗರಿ ಇದೆಯಲ್ಲ, ಈ ಅಡಿಕೆ ಗರಿ ಏನ್ ಮಾಡ್ತೀನಿ ಅಂದ್ರೆ ನಾನು ಕಟ್ ಮಾಡ್ಬಿಟ್ಟು ಸುತ್ತ ಬುಡ ಸುತ್ತ ಹಾಕ್ತೀನಿ.
ಹಾ ಹಾ ಹಾ.
ನೋಡ್ರಿ, ಇಲ್ಲಿ ಹಾಕಿದೀನಿ ನೋಡ್ರಿ. ಈ ತರ ಇದು ಏನ್ ಸೇಫ್ಟಿ ಅಂದ್ರೆ ಗೊಬ್ಬರನೂ ಆಗುತ್ತೆ ಒಂದು, ಆಮೇಲೆ ಬಿಸಿಲಿಗೆ ನೀರಿನ ಇದು ತೇವಾಂಶ ಇರುತ್ತೆ.
ತೇವಾಂಶ. ಹಾ ಹಾ
ಹಂಗಾಗಿ ಅದ ಆ ತರ ಕಟ್ ಮಾಡಿ ಕಟ್ ಮಾಡಿ ಸುತ್ತ ಹಾಕಿರ್ತೀನಿ ಅಷ್ಟೇ.
ಹಾ ಹಾ ಸರ್, ಇವಾಗ ಗೊಬ್ಬರ ಎಲ್ಲ ಹಾಕಿದೀನಿ ಅಂದ್ರಿ, ಸೊ ಮತ್ತೆ ಈ ತರ ಮೈಕ್ರೋನ್ಯೂಟ್ರಿಯೆಂಟ್ಸ್ ಆ ತರ ಏನಾರ ಎಕ್ಸ್ಟ್ರಾ ಏನಾರು ಕೊಡ್ತೀರಾ ಸರ್ ನಿಮ್ ತೋಟಕ್ಕೆ?
ಇಲ್ಲ, ನಾವು ಅದು ಯಾವ್ದೇ ರೀತಿ ಅದೇ ಯಾವ್ದು ಯೂಸ್ ಮಾಡಿಲ್ಲ ನಾನು.
ಹಾ
ಇದು ಇದ್ರ ಮುಂದೆ ಯಾವ ನೈಟ್ರೋಜನ್ಸ್ ಅದು ಇದು ಯಾವ್ದು ಬೇಡ.
ಹಾ ಹಾ
ಇದನ್ನೇ ಹೆಚ್ಚಿನಾಗಿ ಇದನ್ನೇ ಬೆಳೆಸ್ಕೊಂಡ್ಬಿಟ್ರೆ ನಾವು ಬೀಜ ಮಾಡ್ಕೊಂಡು ನಾವು ಇದೇ ಬೇಜಾನ್ ತುಂಬಾ ಗೊಬ್ಬರ ಆಗುತ್ತೆ.
ಹಾ
ಅದಕ್ಕಿಂತ ಅದ್ರ ಮುಂದೆ ಇದ್ರ ಮುಂದೆ ಅದೇನಲ್ಲ.
ಹಾ. ಇವಾಗ ಸುಮಾರು ಜನ ಕಳೆ ಕಳೆ ಅಂತ ಹೇಳಿ ರೌಂಡ್ ಅಪ್ ಎಲ್ಲ ಹೊಡಿತಾವ್ರೆ.
ಹ್ಮ್
ಆ ಗಿಡ ನಾನು ಸುಮಾರು ಜನ ತೋಟದಲ್ಲೆಲ್ಲ ನೋಡಿದೀನಿ.
ಹ್ಮ್
ಕಳೆ ಅಂತ ರೌಂಡ್ ಅಪ್ ಹೊಡಿತಾರಲ್ಲ, ಅವ್ರಿಗೆ ಏನ್ ಹೇಳ್ತೀರಾ ಸರ್ ನೀವು?
ಈ ರೌಂಡ್ ಅಪ್ ಈಗ ಏನ್ ಗೊತ್ತಾ, ಮಳೆಗಾಲದಲ್ಲಿ ಏನಾಗುತ್ತೆ ಅಂದ್ರೆ ಭಾರಿ ಶೀತಾಂಶ ಇರುತ್ತೆ.
ಹಾ
ಶೀತಾಂಶ ಇದ್ದಾಗ ಏನಾಗ್ಬಿಡುತ್ತೆ, ನಾವು ಒಂಚೂರು ತೋಟ ಉಸಿರಾಡಕ್ಕೆ ಈಗ ನಮಗೆ ಎಲ್ಲರ ಒಂದ್ ರೂಮಲ್ಲಿ ಕೂಡಿ ಹಾಕಿದ್ರೆ ಏನಾಗುತ್ತೆ, ಉಸಿರಾಡಕ್ಕಾಗಲ್ಲ.
ಹಾ
ಆ ತರ ಉಸಿರಾಡ್ದಂಗ ಆಗುತ್ತೆ ಮಳೆಗಾಲದಲ್ಲಿ. ಒಂದ್ಸತಿ ನೀವು ರೌಂಡ್ ಅಪ್ ಹೊಡ್ಕೊಂಡ್ರೆ ಯೂಸ್ ಮಾಡ್ಕೋಬೋದು ವರ್ಷಕ್ಕೆ ಒಂದು ಬಾರಿ.
ಹ್ಮ್ ಹ್ಮ್.
ಆಗ 3 ಬಾರಿ 4 ಬಾರಿ ಎಲ್ಲ ಯೂಸ್ ಮಾಡ್ಕೋಬಾರ್ದು. ಇದು ಹೊಡ್ಕೊಂಬಿಟ್ಟು ನೆಲ ಒಂದ್ ಸ್ವಲ್ಪ ಆರ್ಲು ಬೇಕು. ಈಗ ಮಳೆಗಾಲದಲ್ಲಿ ತುಂಬಾ ಮೋಡಿರುತ್ತೆ, ಶೀತಾಂಶ ಜಾಸ್ತಿ ಆಗ್ಬಿಡುತ್ತೆ.
ಹಾ ಹಾ
ಅವಾಗ ಏನಾಯ್ತು, ಇದು ಕಳೆ ಕಮ್ಮಿ ಇದ್ದಷ್ಟು ನೆಲನೂ ಫ್ರೀ ಆಗಿರುತ್ತೆ.
ಹಾ ಹಾ
ನಾವು ಇತ್ಲಾಗೆ ಜಾಸ್ತಿ ಬೆಳೆಸ್ಕೋಬಾರ್ದು, ಇತ್ಲ ಬಿಡ್ಲೂಬಾರ್ದು. ಈಗ ಬೇಸಿಗೆ ಕಾಲದಲ್ಲಿ ಒಂದು ಇಂಪಾರ್ಟೆಂಟ್ ಏನು ಅಂದ್ರೆ, ಜಾಸ್ತಿ ಬೆಳೆಸ್ಕೊಂಡ್ರೆ ಒಂಚೂರು ನೆಲ ತೇವಾಂಶ ಇರುತ್ತೆ.
ಹಾ
ಮಳೆಗಾಲದಲ್ಲಿ ಯಾವುದೇ ರೀತಿ ಬೆಳೆಸ್ಕೋಬಾರ್ದು ಬಾರಿ ದಿವಸ.
ಹಾ ಹಾ
ಏನು ಕೆಲಸ ಮಾಡ್ಲಿಕ್ಕೂ ಆಗಲ್ಲ. ಆಮೇಲೆ ಹಸಿ ಹಸಿ ಬೇಜಾನ್ ಇರುತ್ತೆ, ಮಳೆ ಬರುತ್ತೆ, ಬೇಜಾನ್ ಇರುತ್ತೆ ಹಸಿ.
ಹಾ
ನಾವಾಗ ಏನ್ ಮಾಡೋದು, ತೋಟ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಹೇಳ್ತಾರೆ ಬ್ಯಾಂಡ್ಲಿ ಹೊಡ್ಸ್ಬಾರ್ದು, ಟ್ಯಾಕ್ಟ್ರಿ ಹೊಡ್ಸ್ಬಾರ್ದು, ಗಿಡ ಇದ್ರಿರುತ್ತೆ, ಗೊಬ್ಬರ ಆಗುತ್ತೆ ಅಂತ. ಹೌದು, ಗೊಬ್ಬರ ಆಗುತ್ತೆ. ಈಗ ಯಾವ ಬೇಕು ಅವಾಗ ಹಾಕೊಂಡ್ರೆ ಮಾತ್ರ ಗೊಬ್ಬರ ಆಗೋದು. ಸುಮ್ನೆ ಎಲ್ಲಾ ಟೈಮು ಅದಕ್ಕೆ ಹಿಂಸೆ ಕೊಡಬಾರ್ದು ಗಿಡಗಳಿಗೆಲ್ಲ.
ಹಾ ಹಾ. ಆ ತರ ಇವಾಗ.
ಟೈಮಿಗೆ ಅದ ಇದ್ ಮಾಡ್ಬೇಕು. ಸುಮ್ನೆ ಏನ್ ಮಾಡೋದು ನಾವು, ಇದು ಒಣಗಿದಾಗ ಟ್ಯಾಕ್ಟ್ರಿ ಓಡ್ಸೋದು, ಆಮೇಲೆ ಏನಾಗ್ತೈತಿ ಅದ್ ಬೀಜ ಆಗ್ಲಿ ಬಿಡು, ಇನ್ನೊಂದ್ಸತಿ ಉಡ್ತೈತಿ ಬಿಡು, ಅವೆಲ್ಲ ಮಾಡಬಾರ್ದು.
ಹಾ
ಒಂದ್ 2 ಅಡಿ ಹಿಂಗ ಆಯ್ತಾ, ಹಸಿ ಆಯ್ತಾ, ಇಲ್ಲಾಂದ್ರೆ ಗಿಡ ಒಂದ್ ಸ್ವಲ್ಪ ಹಣ್ಣತ್ತತ, ಅವಾಗ ಟ್ಯಾಕ್ಟ್ರಿ ಓಡ್ಸಿದ್ರೆ ಏನಾಗುತ್ತೆ ಅಂದ್ರೆ ಎಲ್ಲ ಒಳ್ಳೆ ಬೀಜ ಆಗುತ್ತೆ, ಗೊಬ್ಬರ ಆಗುತ್ತೆ, ನೆಕ್ಸ್ಟ್ ಇಯರ್ ಚೆನ್ನಾಗಿ ಹುಟ್ಟುತ್ತೆ.
ಹಾ ಹಾ
ಅವಾಗ ಇನ್ನು ಗೊಬ್ಬರಕ್ಕಿಂತ ಸೂಪರ್ ಆಗುತ್ತೆ ನಿಮಗೆ. ಸುಮ್ನೆ ನಾವು ಹತ್ತೊಂದು ಹಾಕೋದು, ಡ್ಯಾಂಚ ತಂದು ಹಾಕೋದು, ಅದಕ್ಕಿಂತ ಏನು ಇದ್ರ ಮುಂದೆ ಅದೇನ್ ಡ್ಯಾಂಚ ಪಾಂಚ ಏನಲ್ಲ. ನಾನು ಯಾವಾಗ್ಲೂ ಒಂದ್ಸತಿನೂ ಡ್ಯಾಂಚ ತಂದು ಚೆಲ್ಲಿಲ್ಲ. ಹೇಳ್ತಾರೆ ನಮ್ಮ ಫ್ರೆಂಡ್ಗಳು, ಏ ಅದಾಕೋ ಇದಾಕೋ ಅಂತಾರೆ, ನಾನು ಯಾವ್ದು ಹಾಕಿಲ್ಲ.
ಹಾ ಹಾ. ಸರ್, ಇವಾಗ ಹೋಸತಿ ಎಲ್ಲ ಎಷ್ಟು ಈಲ್ಡ್ ತೆಗ್ದಿರ ಸರ್ ನೀವು?
ನಾನು 7ನೇ ವರ್ಷದಿಂದ ಅಡಿಕೆ ಕೊಯ್ತಾ ಇದೀವಿ.
ಹಾ ಸರ್.
7ನೇ ವರ್ಷಕ್ಕೆ ಏನಂದ್ರೆ ಒಂದ್ 4 ಕ್ವಿಂಟಲ್ 20 ಕೆಜಿ ಕೊಯ್ದಿದ್ದು.
ಹಾ ಹಾ
ಎಲ್ಲಾರು ಜನ ಹೇಳೋರು, ಇಲ್ಲ ನಿನ್ ಕಮ್ಮಿ ಆಯ್ತು ಕಮ್ಮಿ ಆಯ್ತು ಅನ್ನೋರು. ಈಗ ನಾವು ಅದನ್ನೇ ತಲೆ ಬಿಸಿ ಮಾಡ್ಕೊಂಡ್ರೆ ಈಗ ಅವು ಕೊಡೋ ಟೈಮಿಗೆ ಕೊಡೋದು ಫಸ್ಲು.
ಹಾ ಹಾ ಹಾ.
ಈಗ ನಾವು ಹುಟ್ಟಿದ ಮಕ್ಕಳು ಎಲ್ಲಾರ ಒಂದೇ ಸತಿ ನಡೀತಾವ? ಯಾವುದೇ ಕಾರಣಕ್ಕೂ ಆಗಲ್ಲ. ಈಗ 8ನೇ ವರ್ಷಕ್ಕೆ ಏನಾಯ್ತು ಅಂದ್ರೆ ಒಂದು 17 ಕ್ವಿಂಟಲ್ ಬೀಳ್ತು. ಈಗ 9ನೇ ವರ್ಷಕ್ಕೆ ನಂದು 56 ಕ್ವಿಂಟಲ್ ಅಡಿಕೆ ಬಿದ್ದಿದೆ. ಈಗ ಹೇಳ್ತಾರೆ ಜನಗಳೇ ನಿಂದೆ ಕರೆಕ್ಟ್ ಆಯ್ತು, ನಿಂದೆ ಕರೆಕ್ಟ್ ಆಯ್ತು ಅಂತಾರೆ. ಈಗ ನಾವೇನು ಅದನ್ನೆಲ್ಲ ಮಾಡ್ಲಿಕ್ಕೆ ಇಕ್ಕಕ್ಕೆ ಆಗಲ್ಲ. ಅದು ಯಾವ ಬಿಡೋದು ಅವಾಗ್ಲೇ ಬಿಡೋದು. ಈಗಲೇ ತುಂಬಾ ಚೆನ್ನಾಗಿ ಬಿಟ್ಟಿದೆ. ಈಗ ಅವಕ್ಕೂ ಟೈಮ್ ಬೇಕಲ್ವಾ?
ಅದೇ ಇವಾಗ ಯಾವ್ದೋ ಇವಾಗ ಸುಮಾರು ಜನ ಹೇಳ್ತಿರ್ತಾರೆ 4 ವರ್ಷಕ್ಕೆ ಬಿಡ್ಸಿದ್ವಿ, 4 ವರ್ಷಕ್ಕೆ ನಮ್ದು ಅಷ್ಟು ಕೊಯ್ದ್ವಿ ಇಷ್ಟು ಕೊಯ್ದ್ವಿ ಅಂತ.
ಇಲ್ಲ, ನಮ್ಮ ಫ್ರೆಂಡು ಹೇಳಿದ್ದಾರೆ, ನಮ್ಮ ರಿಲೇಷನ್ ಹೇಳಿದ್ದಾರೆ, ನಾವು 4 ವರ್ಷಕ್ಕೆ ನಾವೆಲ್ಲ ಒಂದು 20 ಕ್ವಿಂಟಲ್ ಕೊಯ್ದಿದ್ದು, 50 ಕ್ವಿಂಟಲ್ ಕೊಯ್ದಿದ್ದು ಅಂತ ಹೇಳ್ತಾರೆ. ಅವ್ರು ಕೊಯ್ದಿರ್ಬೋದು, ನಾವು ಅವ್ರದ್ದೇನು ಮಾತೆಲ್ಲ ಸುಳ್ಳು ಅಂತ ಹೇಳಕ್ಕಾಗಲ್ಲ. ಈಗ ನಾವು ಅವಾಗ ಅಡಿಕೆ ಬೆಳೆದಿರಲಿಲ್ಲ, ಏನ್ ಹೇಳಿದ್ರು ನಂಬೇಕಾಗಿತ್ತು. ಈಗ ನಾವು ಬೆಳೆದ್ಮೇಲೆ ಅಲ್ವಾ ನಮಗೆ ಗೊತ್ತಾಗೋದು ಅದ್ ಕಷ್ಟ ಏನು ಸುಖ ಏನು ಅಂತ ನಮಗೆ ಗೊತ್ತಾಗೋದು. ಹಂಗಾಗಿ ನಾವು 7 ವರ್ಷಕ್ಕೆ ಅಡಿಕೆ ಕೊಯ್ದಿದ್ದು.
ಹಾ
ಈಗ 4 ವರ್ಷಕ್ಕೆ 5 ವರ್ಷಕ್ಕೆ ಹಿಂಗಾರು ಹೊಡೆದವು, ಅವೇನೆಲ್ಲ ಹಿಂಗಾರು ಹೊಡೆದವೆಲ್ಲ ಇರಲ್ಲ.
ಹಾ
ಅದು ಯಾವ ಒಣಗುತ್ತೆ, ಯಾವುದೇ ಫಸ್ಟ್ನೇ ವರ್ಷ 2ನೇ ವರ್ಷ ಯಾವುದೇ ಕಾರಣಕ್ಕೂ ಇರಲ್ಲ. ದೊಡ್ಡದಾಗಿ ಹಿಂಗಾರು ಹೊಡೆದ್ರೆ ಮಾತ್ರ ನಿಲ್ಲದು. ಸಣ್ಣ ಹಿಂಗಾರೆಲ್ಲ ಒಂದ್ ಸ್ವಲ್ಪ ಒಂದ್ ಅರ್ಧ ಅಡಿ ಹೊಡೆದ್ರೆಲ್ಲ ಯಾವೂ ನಿಲ್ಲಲ್ಲ.
ಹಾ. ಸರ್, ಈ ವರ್ಷ ಎಷ್ಟು ನಿರೀಕ್ಷೆ ಇಟ್ಟಿರ ಸರ್ ನೀವು, ಎಷ್ಟು ಫಸಲು ಕೊಯ್ಬೋದು ಅಂತ?
ಈ ಸತಿ ಒಂದ್ 65ರಿಂದ 70 ಇಕ್ಕಿದೀನಿ.
70 ಕ್ವಿಂಟಲ್ ಕೊಯ್ತೀರಾ?
ಹ್ಮ್.
ಸರಿ sir, thank you.
Okay, thanks.